So ಇಲ್ಲಿ ಹೆಣ್ಮಕ್ಳು ಬಹಳಷ್ಟು ಜನ ನೋಡ್ದೆ, ನಾನು ನೋಡ್ತಾ ಇದ್ದೀನಿ ಅವಾಗಿಂದ. ಹೆಣ್ಮಕ್ಳು ಬಹಳ ಜನ ಜನ ಸಂಖ್ಯೆಯಲ್ಲಿ ಬಂದಿದಾರಲ್ಲ, ಬರೀ ಹೆಣ್ಮಕ್ಳು ಅಷ್ಟೇ ಚಪ್ಪಾಳೆ ತಟ್ರಿ ನೋಡ್ ನೋಡ್ರಿ sir, around forty percent fifty percent ಇದ್ದಾರೆ. ಆದ್ರೂ ಚಪ್ಪಾಳೆ ಹೆಂಗೆ ತಟ್ಟಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಈ ಗಂಡಸರು ತೋರಿಸ್ತಾರೆ ನೋಡ್ರಿ ಮೇಡಮ್, ಗಂಡಸರು ಹೆಂಗ್ ಚಪ್ಪಾಳೆ ತಟ್ಬೇಕಂತ ವಿಸಲ್ ಗಿಸಲ್ ಹೊಡೋದು. ಗಂಡಸರ ಬರ್ಲಿ ಚಪ್ಪಾಳೆ. ಮೇಡಮ್, ಗಂಡಸರಿಗೆ ಇಷ್ಟ್ಯಾಕೆ ಎನರ್ಜಿ ಗೊತ್ತಾ? ಯಾಕಂದ್ರೆ ಅವಕ್ಕೆ ಇದು ಬಿಟ್ಟು ಏನು ಇಲ್ಲೇ ಇಲ್ಲ ಜೀವನದಲ್ಲಿ. ಸುಮ್ಮನೆ ಚಪ್ಪಾಳೆ ತಟ್ಟೋದು. ನಾ ಇದಕ್ಕಿಂತ ಮುಂಚೆ ಒಂದು ಇವೆಂಟ್ ಹೋಗಿದ್ದೆ. ನಾನು ಯಾವ್ದೇ ಇವೆಂಟ್ ಕರೆಸ್ತಾರಲ್ಲ, ಸಿನಿಮಾ ಒಂದು ಇವೆಂಟ್ ಬಿಟ್ರೆ ಬೇರೆ ಕಡೆ ಎಲ್ಲ ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಇವೆಂಟ್ಸ್ ಇರ್ತಾವ. ಸ್ಟ್ಯಾಂಡ್ ಅಪ್ ಕಾಮಿಡಿಗೆ ಇನ್ವೈಟ್ ಮಾಡೋದು ಹೆಂಗೆ ಕಂಪನೀಸ್ಗಳು ಕರೆಸ್ತಾವ, ಕಾರ್ಪೊರೇಟ್ಸ್. ಅವ್ರೇನ್ ಕರೀತಾರ, ಮಹಿಳಾ ದಿನಾಚರಣೆ ಇದು ಬಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀರಾ ಅಂತ. ಮಹಿಳಾ ದಿನಾಚರಣೆ ಯಾವತ್ತಿದೆ? ಸಿ ಎಷ್ಟು ಕ್ಲಿಯರ್ ಆಗಿ ಗೊತ್ತಿದೆ ನೋಡಿ, March March eight. Very good sir. ಖುಷಿ ವಿಚಾರನ ಹೆಣ್ಮಕ್ಳು ಎಷ್ಟು ಸೆಲೆಬ್ರೇಟ್ ಮಾಡ್ತೀವಿ ನಾವು ಅನ್ನೋದು. ಈಗ ನಿಮ್ಗೆ ಇನ್ನೊಂದು ಪ್ರಶ್ನೆ, ಇಷ್ಟು ವರ್ಷದಿಂದ ವೇಟ್ ಮಾಡ್ತಿದ್ದೀನಿ ಸರ್ ನಾನು ಸ್ಟ್ಯಾಂಡ್ ಅಪ್ ಮಾಡಿ ಮಾಡಿ, ಇದುವರೆಗೂ ಒಬ್ರೇ ಒಬ್ರು ಗಂಡಸರಿಗೆ ಸಂಬಂಧಿಸಿದ ದಿನಾಚರಣೆಗೆ ಇನ್ವೈಟ್ ಮಾಡ್ತಾರ ಅಂತ. ಯಾವ್ದು ಹೇಳ್ರಿ ನೋಡೋಣ ಗಂಡಸರಿಗೆ ಸಂಬಂಧಿಸಿದ ದಿನ? ಇಷ್ಟು ಜನ ಗಂಡಸರು ಕ್ಲಾಪ್ಸ್ ಹೊಡೆದಾರಲ್ಲ ದೊಡ್ಡದಾಗಿ. ಯಾ ಬರೀ ಮತ್ತೆ ಯಾವ್ದು ಸರ್?
ಹೋಳಿ ಹುಣ್ಣಿಮೆ.
ಹಾ, ಇದೆ ಡಿಸೆಂಬರ್ ಮೂವತ್ತೊಂದು. ಪುಣ್ಯ ಇದನ್ನಾದ್ರೂ ಹೇಳಿದ್ರು. ಒಂದ್ ಕಡೆ ಇವೆಂಟ್ ಅಲ್ಲಿ ಒಬ್ಬನಿಗೆ ಕೇಳಿದ್ರೆ ಗಂಡಸರಿಗೆ ಸಂಬಂಧಿಸಿದ ದಿನ ಯಾವ್ದು ಅಂದ್ರೆ ಕಾರ್ಮಿಕ ದಿನಾಚರಣೆ ಸರ್ ಅಂತ ಕೇಳ್ದ. ಕಾರ್ಮಿಕ ದಿನಾಚರಣೆ ಇಷ್ಟು ಜನ ಗಂಡಸರು ಇದ್ರೆ ಗೊತ್ತೇ ಇಲ್ಲ. ಏನ್ ಗೊತ್ತಾ ಸರ್, ಯಾವ್ದು ಹೆಸರಲ್ಲೇ ಇದೆ, ಏನು ಇಂಟರ್ನ್ಯಾಷನಲ್ ಮೆನ್ಸ್ ಡೇ. ಈಗ ಎಷ್ಟು ಸೈಲೆಂಟ್ ಕೂತಿದಾರೆ ನೋಡ್ರಿ ಗಂಡಸರು, ಕೇಳೇ ಇಲ್ಲ ಅನ್ನಂಗೆ. ನಿಮ್ಗೆ ಯಾರು ವಿಷಯ ಮಾಡಿಲ್ಲ ಸರ್? ಸುಳ್ಳು ಹೇಳ್ತೀರಿ. ಗಂಡಸರಿಗೆ ಮಾಡಿರ್ತಾರೆ, ಬಹಳ ವಿಷಯ ಬಂದಿರುತ್ತೆ ಇಂಟರ್ನ್ಯಾಷನಲ್ ಮೆನ್ಸ್ ಡೇ ದಿವಸ. ಯಾರಿಂದ ಬಂದಿರುತ್ತೆ ಅಂದ್ರೆ ಬ್ಯಾಂಕಿಂದ ಬಂದಿರುತ್ತೆ. Happy international men's day, your E M I is pending ಅಂತ. ಆದ್ರೂ ನಾವು ವಿಶ್ ಮಾಡಬೇಕು ಗಂಡಸರಿಗೆ, ಅದು ಬೇಕಾಗೇ ಇಲ್ಲ. ನೋಡಿದ್ರೆ ಇದು ಅಂತಲ್ಲ, ಇನ್ನು ಪ್ರೈವೇಟ್ ಇವೆಂಟ್ಸ್ ಹೋಗ್ತಿದ್ವಿ ಬ್ರದರ್. ಇದ್ರ ಇದು ಬಿಟ್ರೆ ಈ ತರ ಕಾರ್ಯಕ್ರಮ ಅಲ್ಲಿ ಹೆಂಗಂದ್ರೆ, ಬೆಂಗಳೂರಲ್ಲಿ ನಾನು ವಿಶೇಷ ಗಮನಿಸಿದ್ದು, ಗಂಡ ಫೋನ್ ಮಾಡಿರ್ತಾನೆ, ನನ್ನ ಹೆಂಡತಿ ಬರ್ತ್ಡೇ ಇದೆ, ಸ್ಟಾರ್ ಹೋಟೆಲ್ ಬುಕ್ ಮಾಡಿದೀವಿ, ಬಂದ್ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀರಾ? ಖುಷಿ ವಿಚಾರನ. ಸೊಸೆಂದ್ರ ಫೋನ್ ಮಾಡ್ತಾರೆ, ನಮ್ಮ ಅತ್ತೆ ಬರ್ತ್ಡೇ ಇದೆ, ಬಂದ್ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿ. ಅಲ್ಲೂ ಮೇಡಮ್ ಇದುವರೆಗೂ ಒಬ್ಬೇ ಒಬ್ಬ ಹೆಣ್ಮಗಳು ಫೋನ್ ಮಾಡಿ ನನ್ನ ಗಂಡನ್ ಬರ್ತ್ಡೇ ಅದು ಬಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀಯ ನಾನು. ಕಡೆ ಪಕ್ಷ ಗಂಡನ್ ಬರ್ತ್ಡೇ ಆದ್ರೂ ಸೆಲೆಬ್ರೇಟ್ ಮಾಡ್ಬಿಡ್ಬೋದೇನೋ ಸರ್, ಆ ಮಾವನ್ನಂತೂ ಕೇಳೋರೆ ಗತಿ ಇಲ್ಲ. ಅತ್ತೆನೆ ಕೇಳೋದು ಬಿಟ್ಬಿಟ್ಟಿದ್ದಾಳ ಮಾವನ್ನ. ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ನೋಡ್ತಿರ್ತೀನಿ, ಈ ಎಪ್ಪತ್ತು ವರ್ಷ ದಾಟಿದ ತಕ್ಷಣ ಗಂಡಸರ ಕೆಲಸ ಏನ್ ಗೊತ್ತಾ? ಹೆಣ್ಮಕ್ಳು ನೋಡ್ರಿ ಅಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾರನ್ನು ಫ್ರೆಂಡ್ಶಿಪ್ ಮಾಡ್ಕೋತಾರೆ, ಪಾರ್ಕಿಗೆ ಹೋಗ್ತಾರೆ, ಬೇರೆಯವ್ರದ್ದು ಎಲ್ಲರೂ ಯಾರ ಮನೇಲಿ ಏನಾಗ್ತಿದೆ ಎಲ್ಲ ಗೊತ್ತಿರುತ್ತೆ. ಇವು ಗಂಡಸರು ಬಾಲ್ಕನಿ ಮೇಲೆ ನಿಂತ್ಕೊಂಡು ಬೆಳಗ್ಗಿಂದ ಸಾಯಂಕಾಲವರೆಗೂ ಆ ಕಾರ್ ಪಾರ್ಕಿಂಗ್ ಏರಿಯಾ ಹತ್ರ ನೋಡ್ಕೊಂಡು ನಿಂತಿರ್ತವೆ. ಹಿಂಗೆ ಯಾವ್ದಾದ್ರು ಹುಡುಗರು ಬಂದು ಸ್ಕ್ರಾಚ್ ಮಾಡ್ಬಿಡ್ತಾವೇನೋ ಅಂತ.
ಬಟ್ ಅವ್ರಿಗೂ ಕೇಳಿ ಜೋರಾಗಿ ಚಪ್ಪಾಳೆ ತಡ್ರಿ ಅಂದ್ರೆ ವಿಸಿಲ್ ಹೊಡಿತಾವೆ, ಚಪ್ಪಾಳೆ ತಟ್ತಾರೆ ಬೇರೆಯವ್ರ ಇದಕ್ಕೆಲ್ಲ. ನಾನು ಯೋಚನೆ ಮಾಡ್ತಿದ್ದೆ, ಗಂಡಸರು ಯಾಕೆ ಹಿಂಗೆ? ಹೌದಾ? ತಮ್ಮದು ಸ್ವಂತ ಏನು ಸೆಲೆಬ್ರೇಟ್ ಮಾಡ್ಕೊಳ್ಳೋಲ್ಲ. ಬೇಕಿದ್ರೆ ನೋಡ್ರಿ, ಹೆಣ್ಮಕ್ಳು ಹೆಂಗ್ ರೆಡಿಯಾಗಿ ಬಂದಿದಾರೆ, ಗಂಡಸರಿಗೆ ಬಂದವ್ ನೋಡ್ರಿ ಸ್ವಲ್ಪ. ಅಟ್ಲೀಸ್ಟ್ ನೀವು ಪ್ಲಾನ್ ಮಾಡಿದಾರ ಮೇಡಮ್, ಈ ಇವೆಂಟ್ಗೆ ಯಾವ ಸೀರೆ ಉಟ್ಕೋಬೇಕು ಅಂತ ಒಂದ್ ವಾರದಿಂದ ಯೋಚನೆ ಮಾಡಿದಾರ? ಕರೆಕ್ಟಾ? ಇಲ್ಲಿ ಬಂದು ಗಂಡಸರಿಗೆ ಕೇಳ್ತೀನಿ, ಈ ಇವೆಂಟ್ಗೆ ಯಾವ ಡ್ರೆಸ್ ಹಾಕೋಬೇಕಂತ ಯಾವ ಪ್ಲಾನ್ ಮಾಡಿದ್ರಿ ಸರ್ ನೀವು? ಬರೋವರೆಗೂ ಗೊತ್ತಿರ್ಲಿಲ್ಲ. ಮದ್ವೆ ಆದವ್ರಿದ್ರೆ ಹೆಂಡತಿನೇ ಚೇಂಜ್ ಮಾಡಿಸ್ ಕರ್ಕೊಂಡ್ ಬಂದಿರ್ತಾಳೆ. ಬ್ಯಾಚುಲರ್ಸ್ಗಂತೂ ಕೇಳೋರೇ ಇಲ್ಲ. ಇರೋದು ಆ ವಾರ್ಡ್ರೋಬ್ ಅಲ್ಲಿ ಮೂರು ಟಿ ಶರ್ಟ್ ಇರುತ್ತೆ, ಅದ್ರಲ್ಲಿ ಯಾವ್ದು ಚೆನ್ನಾಗಿದೆ ಅಂತಲ್ಲ, ಯಾವ್ದು ಕಡಿಮೆ ಸ್ಮೆಲ್ ಬರ್ತಿರ್ತದ ಅದನ್ನ ಹಾಕೊಂಡ್ ಬಂದಿರ್ತಾವ. ಯಾಕಪ್ಪ ಗಂಡಸರು ಹಿಂಗೆ? ಬೇರೆಯವ್ರದಾದ್ರೆ ಚಪ್ಪಾಳೆ ತಟ್ಟಂದ್ರೆ ಚಪ್ಪಾಳೆ ತಟ್ತಾರೆ, ಬೇರೆಯವ್ರು ಸೆಲೆಬ್ರೇಟ್ ಮಾಡ್ತಾರೆ, ತಮ್ದಷ್ಟು ಕೇರ್ ಮಾಡಲ್ಲ ಅಂತ ಒಂದು ಯೋಚನೆ ಮಾಡಿದಾಗ ಒಂದ್ ವಿಷಯ ಅರ್ಥ ಆಯ್ತು. ನಾ ಹೇಳದ್ ಕರೆಕ್ಟ್ ಇದ್ರೆ ಜೋರಾಗಿ ಚಪ್ಪಾಳೆ ಬರ್ಬೇಕು ಗಂಡಸರಿಂದ. ಓಕೆ? ಇಲ್ಲ, ನಾ ಹೇಳದ್ಮೇಲೆ ಸರ್, ಅಸಿಸ್ಟೆಂಟ್ ಡೈರೆಕ್ಟರ್ ಸರ್ ನೀವು ಅಲ್ಲ? ಹಾ, ಡೈರೆಕ್ಟರ್ ಅಲ್ಲ, ಇವ್ರಿಗೆ ಗೊತ್ತು, ಇವ್ರಿಗೆ ಕೇಳ. ನಾ ಹೇಳೋದ್ ಕರೆಕ್ಟ್ ಇದ್ರೆ ಗಂಡಸರು ಜೋರಾಗಿ ಚಪ್ಪಾಳೆ ತಟ್ಬೇಕು. ಓಕೆ? ಏನಂದ್ರೆ ಮೇಡಮ್, ಈ ಗಂಡಸ್ ಜಾತಿ ಏನದಲ್ಲ, ನಿಮ್ ಫ್ರೆಂಡ್ಸ್ ಇರಲಿ, ಮಕ್ಳಿರಲಿ, ನಿಮ್ ಹಸ್ಬೆಂಡ್ ಇರಲಿ, ಇಲ್ಲಿ ಕೂತವ್ರೆಲ್ಲ ಇರಲಿ, ಇವರಿಗೆ ಜೀವನದಲ್ಲಿ ಬರೀ ಪ್ರೀತಿ ಕೊಟ್ಟಷ್ಟೇ ಗೊತ್ತಿವ್ರೆ. ಇಷ್ಟೇ ಚಪ್ಪಾಳೆ ಬರ್ಲಿ ಅಂದ್ರೆ ನಾನು ಹಾ ಸ್ಲೋ ಕೌಂಟರ್ ಯಾವಾಗ ಓಪನ್ ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ನಡೆಸೋದಿಲ್ಲ. ಗಂಡಸರಿಗೆ ಪ್ರೀತಿ ಕೊಟ್ಟಷ್ಟೇ ಗೊತ್ತು, ತಗೊಂಡು ಗೊತ್ತೇ ಇಲ್ಲ. ಕರೆಕ್ಟಾ? ಅಲ್ಲಿ ಕೆಲವರು ಮೇಡಮ್ ಇಲ್ಲ ಇಲ್ಲ ಅನ್ನಕತ್ತಾರೆ. ಇಲ್ಲ ಅನ್ನೋರ್ಗೆ ಒಂದು ಚಾಲೆಂಜ್ ಮೇಡಮ್. ಇವತ್ತು ಸುಖಿ ಭವ ಇದೆಲ್ಲ ಮುಗೀತಲ್ಲ ಪ್ರೋಗ್ರಾಮ್, ಮುಗಿದ್ಮೇಲೆ ಮನೆಗೆ ಹೋಗ್ತಿರಲ್ಲ, ಮನೆಗೆ ಹೋದ್ಮೇಲೆ ನಿಮ್ಮ ಗಂಡನ್ನ ಯೂಶುವಲ್ ಡೇಗಿಂತ ಇವತ್ತು ಸ್ವಲ್ಪ ಜಾಸ್ತಿ ಪ್ರೀತಿಯಿಂದ ಮಾತಾಡ್ಸ್ ನೋಡ್ರಿ, ಅವನಿಗೆ ಖುಷಿ ಆಗೋದಿಲ್ಲ, ಅವನ್ ತಲೆ ಡೌಟ್ ಶುರುವಾಗುತ್ತೆ, ಏನೋ ನಡೆಸಿದಾಳೆ ಗುರು ಅಂತಂದಿದ್ರು, ಒಳಗ್ ಹೋಗಿ ಮಲ್ಕೋತದ. ಹುಡುಗರಿದ್ರೆ ಇನ್ನೊಂದು ಟ್ರೈ ಮಾಡ್ರಿ, ನಿಮ್ದು ಎಷ್ಟೇ ಏಜ್ ಆಗ್ಲಿ, ಗಂಡ ಇನ್ನೊಂದು ಹೆಣ್ಮಕ್ಳಿಗೆ ಪ್ರೀತಿ ತಗೊಂಡು ಗೊತ್ತು, ಗಂಡಸರಿಗೆ ತಗೊಂಡು ಗೊತ್ತಿಲ್ಲ ಅಂದ್ರೆ ಮದರ್ಸ್ ಡೇ ದಿನ ಬರುತ್ತಲ್ಲ ಬ್ರದರ್, ಮದರ್ಸ್ ಡೇ ದಿನ ಸರ್ ನಿಮ್ಮ ತಾಯಂದ್ರು ಅಮ್ಮ ಎಷ್ಟೇ ಏಜ್ ಆಗಲಿ, ರವಿಶಂಕರ್ ಸರ್ ನಮಸ್ತೆ, ಅವ್ರ ಆ ಜೋಕ್ ಕೇಳಿದಾರೆ ಅದಕ್ಕೆ ಸಿಟ್ಟಾಗಿ ಕೂತಿದ್ದಾರೆ. ಮದರ್ಸ್ ಡೇ ದಿನ ಬರುತ್ತೆ ಗೊತ್ತಾ, ನಿಮ್ಮಮ್ಮ ಹಳ್ಳಿಯವರಲ್ಲಿ ಸಂಪ್ರದಾಯಸ್ಥರಲ್ಲಿ ಅವ್ರಿಗೆ ಎಷ್ಟೇ ಏಜ್ ಆಗಿರಲಿ, ಅವರಿಗೆ ಇಂಗ್ಲಿಷ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಹಿಂದಿಂದ ಹೋಗಿ ಹಗ್ ಮಾಡಿ ಒಂದು ಮುತ್ತು ಕೊಟ್ಬಿಡಿ. ಮುತ್ತು ಕೊಟ್ಟು ಹ್ಯಾಪಿ ಮದರ್ಸ್ ಡೇ ಮಾಮ್ ಅಂತ ಹೇಳಿ ಏನಾಗತ್ತೆ ಹೇಳಿ? ಏನಾಗತ್ತೆ? ಕಿರಿಕಿರಿ ಮಾಡ್ಕೋತಾಳ ಅಮ್ಮ ಅಷ್ಟೇ, ಹೌದಾ? ಏ ಬಿಡಪ್ಪ ಅಸಹ್ಯ, ಬೆಂಗಳೂರಿಗೆ ಹೋಗಿ ಹುಚ್ಚುಚ್ಚು ಮಾಡೋದ್ ಕಲ್ಕೊಂಡ್ ಬಂದಿದ್ದ ನೀವು ಅಂತ ಅನ್ಬೋದು ತಾಯಿ, ಕರೆಕ್ಟಾ? ಆದ್ರೆ ಮಗ ಬಂದು ಮುತ್ತು ಕೊಟ್ಟ, ಮಗಳು ಬಂದು ಮುತ್ತು ಕೊಟ್ಲು ಅಂತ ಅಮ್ಮನ ಕಣ್ಣಾಲ್ಗಳು ಒದ್ದೆ ಆಗ್ತದೆ, ಅವಳ ಹೃದಯ ತುಂಬಿ ಬರ್ತದೆ, ಎಮೋಷನಲ್ ಆಗ್ತಾಳೆ ತಮ್ಮ ಅಮ್ಮ. ಅದೇ ನಿಮಗೆ ದಮ್ ಇದ್ರೆ ಫಾದರ್ಸ್ ಡೇ ದಿನ ನಿಮ್ಮಪ್ಪ ನ್ಯೂಸ್ ಚಾನಲ್ ನೋಡ್ಕೊಂಡು ಕೂತಿರ್ತಾನಲ್ಲ, ಡೇಂಜರ್ಸ್ ಯಾವ್ದು ಅಂದ್ರೆ ಪಬ್ಲಿಕ್ ಟಿವಿ ಏನಾದ್ರು ನೋಡ್ಕೊಂಡು ಕೂತಿದ್ರೆ, ಪಬ್ಲಿಕ್ ಟಿವಿ ಸ್ನೇಹಿತರು, ಯಾಕಂದ್ರೆ ಯಾರು ಪಬ್ಲಿಕ್ ಟಿವಿ ಅವರು? ರಂಗಣ್ಣ ಇಷ್ಟು ಫೇವ್ರೇಟ್ ಅಂದ್ರೆ ನಮ್ ಪೇರೆಂಟ್ಸ್ ಗಳಿಗೆಲ್ಲ. ರಂಗಣ್ಣನ ಮೂಡ್ ಮೇಲೆ ನಮ್ಮ ಅಪ್ಪನ ಮೂಡು ಚೇಂಜ್ ಆಗ್ತಿರ್ತದೆ ಬಿಡು. ರಂಗಣ್ಣ ಅವ್ರ ಏನಾದ್ರು ಸಿಟ್ಟಾಗಿದ್ದಾಗ ಹ್ಯಾಪಿ ಫಾದರ್ಸ್ ಡೇ ಪಪ್ಪ ಅಂತ ಒಂದು ಪಪ್ಪಿ ಕೊಡ್ರೆ ನೋಡೋಣ, ಆಂಬುಲೆನ್ಸ್ ಬರುತ್ತೆ ಐದ್ ನಿಮಿಷದಲ್ಲಿ ನಿಮ್ ಮನೆ ಮುಂದೆ ಕರ್ಕೊಂಡು ಹೋಗಿ. ಎಂಜಾಯ್ ಮಾಡ್ತಿದ್ದೀರ ಎಲ್ರು ಪಕ್ಕ? ಇಲ್ಲಿ ಮದ್ವೆ ಆದವ್ರು ಎಷ್ಟ್ ಜನ ಇದ್ರಿ? ಮದ್ವೆ ಆಗದೆ ಇರೋರು ಎಷ್ಟ್ ಜನ ಇದ್ರಿ? ಸರ್, ಮೇಡಮ್, ಹೆಣ್ಮಕ್ಳು ಕೈ ಎತ್ತಿದ್ರಿ, ಗಂಡಸರು ಸುಮ್ಮನೆ ಕೂತಿದ್ದಾವ ನೋಡ್ರಿ. ಮದ್ವೆ ಆದವ್ರು ಎಷ್ಟ್ ಜನ ಇದ್ರಿ? Yes, very nice sir. ಇತ್ತೀಚೆಗೆ ಮದ್ವೆ ಆದವ್ರು ಎಷ್ಟ್ ಜನ ಇದ್ರಿ?
ಗುಡಿ ಎತ್ತು.
ಇದಿರಲ್ಲ. ಇವು ನಾವು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಏನಾದ್ರು ಕೇಳಿದ್ರೆ ಆನ್ಸರ್ ಮಾಡ್ಬಿಟ್ರೆ ನನಗೆ ಅವಮಾನ ಮಾಡ್ತಾನೇನೋ ಅಂತ ನಿಮ್ಗೆ ಅನ್ಸುತ್ತಿರುತ್ತೆ, ಹೌದಿಲ್ಲ? ಅದಕ್ಕೆ ಕೈ ಎತ್ತು ಅಂದ್ರೆ ಯಾರು ಎತ್ತಲ್ಲ. ನಾನು ಹಂಗೆ ಯಾರಿಗೂ ಅವಮಾನ ಮಾಡಕ್ ಹೋಗಲ್ಲ ಸರ್. ಯಾಕಂದ್ರೆ ಒಳ್ಳೆ ಎಂಪಥೆಟಿಕ್ ಪರ್ಸನ್ ಅಂತಲ್ಲ, ನನಗ್ ಭಯ ಕ್ರೌಡಾಗ ಯಾವ ಸೈಕೋಪಾತ್ ಕೂತಿರ್ತೀನಿ ಯಾರು ಗೊತ್ತೋ ಮರ. ಹೌದಾ? ಕೇಳ್ತೀನಿ, ಇತ್ತೀಚೆಗೆ ಮದ್ವೆ ಆದವ್ರು ಎಷ್ಟ್ ಜನ ಇದ್ರಿ? ಇತ್ತೀಚಿನ ಮದ್ವೆಗಳಂತೂ ನೋಡಿದಿರ ಹೆಂಗಿರ್ತವೆ? ಆಗಿನ ಕಾಲದ ಮದುವೆಗೆ ಈಗಿನ ಕಾಲದ ಮದುವೆಗೆ ಏನು ಅಂದ್ರೆ ಗಂಡು ಹೆಣ್ಣಿನ ನಡುವೆ ಮುಜುಗರದ ವಿಷಯದಲ್ಲಿ ಒಂದು ವ್ಯತ್ಯಾಸ ಇದೆ. ಏನಿದೆ ಅಂದ್ರೆ ಆಗಿನ ಕಾಲದಲ್ಲಿ ಗಂಡು ಹೆಣ್ಣು ಬಹಳ ಮುಜುಗರ ಸ್ವಭಾವ. ಸ್ಟೇಜ್ ಮೇಲೆ ನಿಂತಿರ್ತಿದ್ರಲ್ಲ ಪಾಪ ಅವ್ರ ಕ್ಯಾಮ್ರಾಮನ್ಸು ಬೈಯೋರು, ಗಂಡನ್ ಬೈಯೋರು, ಸರ್ ಹತ್ರ ಬನ್ನಿ ಸರ್, ನಿಮ್ ಹೆಂಡತಿನೇ ನಾಚ್ಕೊಂಬಿಡಿ, ಹತ್ರ ಬನ್ನಿ ಸರ್. ಇವನು ಆ ಬಾಡಿಗೆ ಸೂಟ್ ತಂದಿರ್ತಿದ್ದ, ಅದ್ ಎಲ್ಲಿ ಮಿಸ್ ಕಾಡಿದ್ರೆ ಹರಿದೋಗ್ಬಿಡುತ್ತೋ ಅಂತ ಹಿಂಗ್ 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 ಬರೋ ನೀನು. ಹೆಣ್ಣು ಮಕ್ಳ ಪರಿಸ್ಥಿತಿ ಅಂತೂ ಆಗಿನ ಕಾಲದ ಮದುವೆಲಿ ಹೆಂಗಿರ್ತಿತ್ತು ಅಂದ್ರೆ, ಮೇಡಮ್ ಫಸ್ಟ್ ಆಫ್ ಆಲ್ ಇದಕ್ಕಿಂತ ಜಾಸ್ತಿ ಇಂಟೆನ್ಸ್ ಲೈಟ್ ನಿಮ್ ಮುಖಕ್ಕೆ, ಅರ್ಶಿನ ಕುಂಕುಮ ಇಷ್ಟು ಮೆತ್ತಿರ್ತಿದ್ರು, ಮುಖ ಎಲ್ಲ ಬಹು ಬೆವತು ಮುಸುಡಿ ಎಲ್ಲ ರೇನ್ಬೋ ಕಲರ್ ಆಗ್ಬಿಟ್ಟಿರೋದು. ಅವ್ರಿಗೂ ಹೆಣ್ಮಕ್ಳಿಗೂ ಬೈಯೋರು ಕ್ಯಾಮ್ರಾಮನ್, ಮೇಡಮ್ ನಾಚ್ಕೊಬೇಡ ಬನ್ನಿ ಮೇಡಮ್ ಹತ್ರ ಬನ್ನಿ ನಿಮ್ ಗಂಡನೇ. ಈಗಿನ ಮದುವೆಯಲ್ಲಿ ಹೋಗಿ ಕ್ಯಾಮ್ರಾಮನ್ ಉಲ್ಟಾ ಬೈತಿರ್ತಾರೆ, ಸರ್ ಸ್ವಲ್ಪ ದೂರ ಸರಿ ಸರ್, ಈಗ ಮದುವೆ ಇದು ಇಷ್ಟು ಕ್ಲೋಸ್ ಇರಬಾರ್ದು ಸರ್ ನೀವು ಅಂತದ್ದು. ಬಟ್ ಏನಾಗಿದೆ ಅಂದ್ರೆ ಈಗ ಬಹಳ ಲಿಬರಲ್ ಇದಾರೆ ಕಪಲ್ಸ್, ನೋಡಿದ್ರೆ ಫ್ರೆಂಡ್ಸ್ ತರ ಇರ್ತಾರೆ. ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ನೋಡ್ರಿ ಎಷ್ಟ್ ಮಸ್ತ್ ಇರ್ತವ. ಆದ್ರೆ ಏನೇ ಹೇಳ್ರಿ, ಆಗಿನ ಕಾಲದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬಂದಿರ್ಲಿ, ಎಷ್ಟೇ ಚೆನ್ನಾಗಿ ಫೋಟೋಗ್ರಫಿ ಏನೇ ಆಗಿರ್ಲಿ, ಆಗಿನ ಕಾಲದ ಮದುವೆ ಆಲ್ಬಮ್ ಅಷ್ಟು ಕ್ರಿಯೇಟಿವ್ ಆಗಿ ಈಗ ಬರಕ್ ಸಾಧ್ಯನೇ ಇಲ್ಲ. ಏನಂತೀರಿ ಮಾತಿಗೆ? ಸೂಪರ್ ಅಲ್ಲ, ಸುಳ್ಳು ಹೇಳ್ತಿದ್ದೀನಿ ಸರ್ ನಾನು. ಆಗ ಬಹಳ ಕೆಟ್ಟದಾಗಿ ಬರ್ತಿದ್ವು ಸರ್. ಹೆಂಗಿರ್ತಿದ್ವು ಗೊತ್ತಾ? ನೋಡಿದ್ರೆ ಬೆವರಿಳೆ ಹೆಂಗಿರ್ತಿದ್ವು. ನಮ್ಮ ಚಿಕ್ಕಪ್ಪನ ಮದುವೆ ಆಲ್ಬಮ್ ಸಿಕ್ತು ಸರ್ ಮೂವತ್ತು ವರ್ಷದ ಹಿಂದಿದ್ದು. ಓಪನ್ ಮಾಡಿ ನೋಡದೆ, ಫಸ್ಟ್ ಫೋಟೋ ನಮ್ ಚಿಕ್ಕಮ್ಮಂದು. ನಮ್ಮ ಚಿಕ್ಕಮ್ಮನ ಫೋಟೋ ನೋಡಿ ನಂದು ಬೆವರಿಳಿದು ಎದೆ ಬಡ್ತ ಜೋರಾಗಿ ಶುರುವಾಯ್ತು. ಯಾಕೆ ಗೊತ್ತಾ? ನಮ್ ಚಿಕ್ಕಮ್ಮನ ಪೋಸ್ ಏನ್ ಹೇಳಿ? ಚಿಕ್ಕಮ್ಮನ ಮೆಹಂದಿ ಒಳಗಡೆ ಯಾರು ಇಟ್ಟಿದ್ದಾರೆ ಹೇಳಿ? ಚಿಕ್ಕಪ್ಪ ಫುಲ್ ಇಲ್ಲ ಬ್ರದರ್, ಚಿಕ್ಕಪ್ಪನ ರುಂಡ ಕಟ್ ಮಾಡಿ ಇಟ್ಟಿದ್ದಾರೆ. ಚಿಕ್ಕಪ್ಪನ ವಾಚಲ್ಲಿ ಚಿಕ್ಕಮ್ಮನ ರುಂಡ. ಈಗೆಲ್ಲ ಚೇಂಜ್ ಆಗ್ಬಿಟ್ಟಿದೆ ನೋಡಿ. ಅಲ್ಲಿ ಈಗ ನೋಡ್ತಿದ್ದೆ ಹಾಡ್ನೆಲ್ಲ ಎಷ್ಟು ಚಂದ ಚಂದ ಕಾಡಲ್ಲಿ ಶೂಟ್ ಮಾಡಿದಾರೆ ಸರ್. ಎಲ್ಲಿ ಅದು? ಸಕಲೇಶ್ಪುರ ಅಲ್ಲೆಲ್ಲ. ನೀವು ಅಲ್ಲೂ ಹಂಗೆ ಇದೆ. ನಾನು ಶಿರಸಿ ಯಲ್ಲಾಪುರ ಕಡೆ ಹೋದ್ರೆ ಅಲ್ಲೂ ಕಾಡು, ಇದ್ರಷ್ಟಿಲ್ಲ. ನಾನು ಮೂರ್ನಾಲ್ಕು ವರ್ಷದಿಂದ ಶಿರಸಿ ಯಲ್ಲಾಪುರ ಕಡೆ ಹೊರಟಿದ್ದೀನಿ ಕಾರಲ್ಲಿ ಫ್ರೆಂಡ್ಸ್ ಜೊತೆ. ಒಬ್ರು ಫ್ರೆಂಡ್ ಮೀಟ್ ಆಗೋಣ ಅಂತ. ಸಾಯಂಕಾಲ ಇದ್ರಲ್ಲಿ ನೋಡ್ತಿರಲ್ಲ, ಇದೇ ತರ ಕಾಡು, ಸೂರ್ಯ ಮುಳುಗ್ತಾ ಇದ್ದಾನೆ, ಕತ್ಲಿದೆ. ಆ ರಸ್ತೆಯಲ್ಲಿ, ನಿರ್ಜನ ರಸ್ತೆಯಲ್ಲಿ ಒಬ್ಬಳು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗಿ ಹಸಿರು ಸೀರೆ ಉಟ್ಕೊಂಡು ಓಡೋಗ್ತಿದ್ದಾಳೆ. ಕಾರ್ ನಿಲ್ಸಿ ಹೆಲ್ಪ್ ಮಾಡೋಣ ಅಂತ ಅನ್ಕೊಂಡವ್ರಿಗೆ ಹೆದರಿಕೆ ಶುರು ಆಯ್ತು. ಯಾಕಂದ್ರೆ ಮೇಡಮ್, ಆ ಹುಡುಗಿ ಸೀರೆ ಸೆರಗು ಎಂಡ್ ಆಗ್ತಾನೆ ಇಲ್ಲ. ಒಂದು ಕ್ರಾಸ್ ಇಂದ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, hundred meters two hundred meters ಆದ್ರು ಲಾಸ್ಟಿಗೆ ನೋಡ್ತೀವಿ ಅದ್ರ ತುದಿನ ಒಬ್ನು ಮುಡುಕ ಮುದುಕ ಹಿಡ್ಕೊಂಡು ಓಡ್ ಬರ್ತಿದ್ದಾನೆ, ಬೆವತ್ ಬಿಟ್ಟಿದ್ದಾನೆ ಅವನು. ಸಡನ್ ನಮ ನಮಗ್ ಫ್ಲಾಶ್ ಆಯ್ತು, ಓ ನಮ್ ಫ್ರೆಂಡೇ ಅವಳು ಅಂತ. ಅವ್ರ ಮನೆಗೆ ಹೊರಟಿದ್ವಿ ನಾವು. ಕಾರ್ ನಿಲ್ಸಿ ಕೇಳಿದ್ವಿ, ಅಮ್ಮ ಯಾಕೆ ಓಡ್ತಿದ್ಯಾ, ನಿಮ್ಮ ಅಪ್ಪನ ಯಾಕೆ ಓಡಿಸ್ತಿದ್ಯಾ ಹಿಂದೆ ಅಂದ್ರೆ ಅವ್ಳು ಹೇಳಿದ್ಲು, ರಾಘು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ ತಕ್ಷಣ ಆವಾಗ ಡ್ರೋನ್ ಎಲ್ಲ ಹಾರ್ಕೊಂಡು ಬರಕ್ ಶುರುವಾದವು ಸರ್ ಮೇಲಿಂದ. ವೆಡ್ಡಿಂಗ್ ಪ್ಲಾನರು ಬಂದ, ವೆಡ್ಡಿಂಗ್ ಪ್ಲಾನರ್ ಬಂದು ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡ್ಬಿಟ್ಟ, sir this is not a normal shoot sir, ಇದು this is a themed shoot, proper theme ಇರುತ್ತೆ, ಹಂಗೆ ಹೆಂಗೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡ್ದ ಅವನು. ಹೌದಾ? ನಾವು ಮಾತು ಕೇಳ್ತಾ ಇದೀವಿ, ಸಡನ್ ಆಗಿ ನಮಗ್ ನೆನಪಾಯ್ತು, ಕರೆಕ್ಟ್, ಪ್ರೀ ವೆಡ್ಡಿಂಗ್ ಶೂಟ್ಗೆ ಹುಡುಗಿ ಇದ್ದಾಳೆ ಇಲ್ಲಿ, ಹುಡುಗ ಎಲ್ಲಿದ್ದಾನೆ ಅಂತ ಮರ್ತೇ ಬಿಟ್ಟಿದ್ರು ಅವರು. ಸಡನ್ ಆಗಿ ಹೌದಲ್ಲ ಅಂತ ಓಡೋದ್ರು, ಅವರಿಂದ ನಾವು ಓಡೋದ್ವಿ. ಹುಡುಗ ಎಲ್ಲಿದ್ದ ಗೊತ್ತಾ ಬಾಸು? ಅದೇ ಕಾಡಲ್ಲೇ ಆ ಪ್ರಾಣಿನ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಲೇಕ್ ಇತ್ತು, ಆ ಕೆರೆಯಲ್ಲಿ ಕುತ್ತಿಗೆ ತನ ನೀರಲ್ಲಿ ಮುಳುಗಿಸಿ ನಿಂದ್ರಿಸಿದಾರೆ. ಅವನು ಡ್ರೋನ್ ಬರ್ತಾ ಇಲ್ಲ, ಫೋಟೋಗ್ರಾಫರ್ ಬರ್ತಾ ಇಲ್ಲ, ಬಾವಿ ಹೆಂಡತಿನೂ ಬರ್ತಾ ಇಲ್ಲ, ಎಲ್ಲಿ ಮೊಸಳೆ ಗಿಸಳೆ ಬಂದ್ಬಿಡುತ್ತೇನೋ ಅಂತ ಅವ್ನು ಟೆನ್ಷನ್ ಇದ್ದಾನೆ. ನಾವು ಏನು ಪಾಪ ಪ್ರೀ ವೆಡ್ಡಿಂಗ್ ಪ್ಲಾನರ್ಸ್ ಕರ್ಕೊಂಡು ಹೋಗಿದ್ರಲ್ಲ, ಅವ್ರಿಗೆ ಕೇಳಿದ್ವಿ, ಈ ಹುಡುಗನ ಯಾಕೆ ನೀರಲ್ಲಿ ಮುಳುಗಿಸಿದ್ರಿ, ಪಾಪ ನಡುಗ್ತಾ ಇದ್ದಾನೆ ಅಂತ ತಕ್ಷಣ ಅವ್ರೇನ್ ಹೇಳಿದ್ರು ಗೊತ್ತಾ, sir this is the theme sir ಅಂತ. ಎಂಚಿನ ಥೀಮ್ ನೀನ್ ಸಾವು ಹೇಳದ್, ಇದೇನ್ ಥೀಮ್ ಅಂದ್ರೆ ಅವ್ನು ಎಕ್ಸ್ಪ್ಲೈನ್ ಮಾಡ್ದ, ಸರ್ ಈ ಸಂಸಾರ ಅನ್ನೋ ಓಷನ್ ಅಲ್ಲಿ ಗೊತ್ತಾಯ್ತಲ್ಲ, ಸಂಸಾರ ಅನ್ನೋ ಓಷನ್ ಅಲ್ಲಿ ಗಂಡು ಮುಳುಗಿದಾಗ ಹೆಣ್ಣಿಗೆ ಅವನನ್ನ ಮೇಲಕ್ಕೆತ್ತೋ ಶಕ್ತಿ ಇರುತ್ತೆ, ಕರೆಕ್ಟಾ ಸರ್ ಅಂತ. ನಾಂದೆ ಕರೆಕ್ಟ್. ಈ ಪ್ರಾಣಿನ ಇಲ್ಲಿ ಮುಳುಗಿಸಿದೀವಿ, ನಿಮ್ ಫ್ರೆಂಡ್ ಓಡ್ಕೊಂಬಂದ್ ತನ್ನ ಹಸಿರು ಸೀರೆ ಸೆರಗನ್ನ ಎಸಿತಾಳೆ, ಅದನ್ನ ಹಿಡ್ಕೊಂಡು ಅವನ್ ಮೇಲ್ ಬರ್ತಾನೆ. ಸಂಸಾರವನ್ನು ಓಷನ್ ಅಲ್ಲಿ ಅವಳು ಮುಳುಗಿದ್ಲು, ಇವನು ಎತ್ತಿದ, ಹೆಂಗಿದೆ ಸರ್ ಥೀಮ್ ಅಂತ. ನಾಂದೆ ಥೀಮ್ ಚೆನ್ನಾಗಿದೆ, ಆದ್ರೆ ಫಸ್ಟ್ ಆಫ್ ಆಲ್ ಮುಳುಗಿಸಿದ್ದೆ ಅವಳಲ್ಲಿ. ಅವನಿಗೆ ಇಷ್ಟನೇ ಇರಲಿಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಅಂತ. ಇಲ್ಲಿ ಯಾರಾದ್ರೂ ಇಂಜಿನಿಯರ್ಸ್ ಇದ್ದೀರಾ?
ಏ ಹಂಗಂದ್ರೆ ನಿಮ್ ಮಕ್ಳು ಯಾರಾದ್ರೂ ಇಂಜಿನಿಯರ್ಸ್ ಇದಾರ? ಇದ್ರಲ್ಲ. ಸೊ ನಾನು ಇಲ್ಲಿ ಬೆಂಗಳೂರಲ್ಲೆಲ್ಲ ನೋಡ್ತಿರ್ತೀನಲ್ಲ, ನನ್ನ I T friends ಎಲ್ಲ ಇದ್ದಾರೆ. ಯಾವ ಹುಡುಗರನ್ನ ಮಾತಾಡ್ಸ್ಕೊಡ್ರಿ ನೋಡ್ರಿ, ಸಿನಿಮಾದವ್ರು ನೋಡ್ರಿ ಮುಖ ಹೆಂಗದ ಒಬ್ರಿಗಿಂತ ಒಬ್ರು. ಹೆಂಗಿದೀರಾ ಅಂತಂದ್ರೆ ಎಷ್ಟೇ ಕಷ್ಟ ಇರಲಿ ಇನ್ನು ಹತ್ತು ಪಟ್ಟು ಚೆನ್ನಾಗಿದೀವಿ ಅಂತ ಹೇಳ್ಕೊತಾರೆ. ಮತ್ತೆ ಇವ್ರು ವಾಚ್ ತಗೊಂಡು ಅದು ಇದು ಅಂತ. I T ಅವ್ರು ನೋಡ್ರಿ ಇಷ್ಟು ದುಡ್ಡು ಇರುತ್ತೆ, ಯಾವನು ಚೆನ್ನಾಗಿದ್ದೀನಿ ಅಂತ ಹೇಳೋದೇ ಇಲ್ಲ. ಚೆನ್ನಾಗಿದ್ದೀನಲ್ಲ ಬಾಸ್, ನಿಮ್ಗೊಂದು ಕ್ವಶನ್, ಹೇಗಿದ್ರಿ? ಅದು ಆನ್ಸರ್. ಅದು ನಾರ್ಮಲ್ ಮನುಷ್ಯ ಮಾಡ್ಬೇಕಾಗಿದ್ದ ಆನ್ಸರ್, ಚೆನ್ನಾಗಿದ್ದೀನಿ ಅಂತ. ನನ್ನ ತಮ್ಮ ಎಲ್ಲ ಇದ್ದಾನೆ ಇಂಜಿನಿಯರ್, ಅವ್ನಿಗೆ ಕೇಳಿ ನೋಡ್ರಿ ಕಸಿನ್ಗೆ, ಹೆಂಗಿದೀಯಪ್ಪ ಅಂದ್ರೆ ವರ್ಡ್ಗಳೇ ಹೋಗ್ಬಿಟ್ಟಿದೆ ಅವ್ನಿಗೆ, ಪದಗಳೇ ಬರ್ತಿಲ್ಲ. ಹೆಂಗೆ ಹೆಂಗಿದಿಲ್ಲ ಅಂದ್ರೆ ಅವ್ನ್ ಹೆಂಗ್ ಗೊತ್ತಾ ಸೌಂಡ್ ಬರುತ್ತೆ, ಏ ಯಾಕೋ ಏನ್ ಏ ಏ ಯಾಕೆ ಆಫೀಸ್ ಹೆಂಗ್ ನಡ್ದಿ ಯಾಕೋ ಅಂದ್ರೆ ಅವ್ರ ಕಂಪ್ಲೇಂಟ್ ಏನ್ ಗೊತ್ತಾ, ಏನ್ ಗೊತ್ತಾ, ನಾನು ಯಾವ್ದೋ ಒಂದು ಕ್ರಿಯೇಟಿವ್ ಫೀಲ್ಡ್ ಹೋಗಿ ಏನೋ ಮಾಡ್ಬಿಡ್ಬೇಕಾಗಿತ್ತು, ಇದು ಬಿಟ್ಟು ನಾನು ಜೀವನದಲ್ಲಿ ಏನೋ ಮಾಡ್ಬೇಕಾಗಿತ್ತು, ನಮ್ಮಪ್ಪ ಫೋರ್ಸ್ ಮಾಡಿ ಇದಕ್ಕೆ ಹಾಕ್ಬಿಟ್ಟ, ನಮ್ಮಪ್ಪ ಫೋರ್ಸ್ ಮಾಡಿ ಇದಕ್ಕೆ ಹಾಕ್ಬಿಟ್ಟ ಅಂದ್ರೆ ನಾನು ಏನೋ ಆಗ್ಬಿಡ್ತಿದ್ದೆ ಅಂತ. ಅವ್ರಿಗೆಲ್ಲ ನಾನು ಹೇಳೋದು ಒಂದೇ, ಇದು ಬಿಟ್ಟು ನೀನು ಏನೋ ಕಿಸಿಯಕ್ಕಾಗಲ್ಲ ಅಂತಾನೆ ನಿಮ್ಮಪ್ಪ ಇದಕ್ಕೆ ಹಾಕಿರೋದು. ಹಂಗೆ ಸರ್, ಈ ಅರೇಂಜ್ಡ್ ಮ್ಯಾರೇಜ್ ಆದವ್ರಿಗೂ ಒಂದೊಂದು ಫೀಲಿಂಗ್ ಬರ್ತಾ ಇರುತ್ತೆ ಮೇಡಮ್ ಅವಾಗ ಅವಾಗ. ನಿಮ್ ಗಂಡ ಪಕ್ಕದಲ್ಲಿ ಗೊರಕೆ ಹೊಡ್ಕೊಂಡು ಬಂದಾಗ ಮಲ್ಕೊಂಡಿರ್ತದಲ್ಲ, ಅವನ್ನ ನೋಡಿದಾಗ ನಿಮಗೂ ಅನಿಸ್ತಿರ್ತದ, ಥೋ ಇದನ್ ಬಿಟ್ಟು ಬೇರೆ ಯಾರು ಅನ್ನಿಸ್ತಾ ಇರ್ತದ ಫೀಲಿಂಗ್, ಕರೆಕ್ಟಾ? ಒಳಗೆ ಇನ್ನೊಂದು ಫೀಲಿಂಗ್ ಬರ್ತಿರ್ತದ, ಪಿಲ್ಲೋ ತಗೊಂಡು ಮುಗಿಸ್ಬಿಡ ಈ ಮುದುಕನ್ನ ಅಂತ, ಮಾಡಲ್ಲ ಅಷ್ಟೇ. ಸೊ ಆ ತರ ಫೀಲಿಂಗ್ ಬರ್ಬಾರ್ದು ಅಂದ್ರೆ ಈಗಿನ ಮದುವೆಗೆ ಹೋದ್ರೆ ಫುಲ್ ಫಿಲ್ ಮಾಡ್ತಾರೆ. ಇವಳ್ದೆ ನಮ್ಮ ಫ್ರೆಂಡ್ ಮದುವೆಗೆ ಹೋಗಿದ್ದೀನಿ, ಮದುವೆ ಹಿಂದಿನ ದಿನ ಹೊಸ ಟ್ರೆಂಡ್ ಬೆಂಗಳೂರಲ್ಲಿ ಏನಂದ್ರೆ, ಅದು ಎಲ್ ಇ ಡಿ ಮೇಲೆ ಅವ್ರದ್ದು ಪ್ರೀ ವೆಡ್ಡಿಂಗ್ ಹಾಕ್ತಾ ಇದಾರೆ, ಯಾವನೂ ನೋಡ್ತಾ ಇಲ್ಲ ಅದನ್ನ. ಮದುವೆ ಹಿಂದಿನ ದಿನ ಸ್ಟೇಜ್ ಮೇಲೆ ಹುಡುಗಿ ನಿಂತಿದ್ದಾಳೆ, ಹುಡುಗ ಬಂದ, ಅವನೇ ಪ್ರಾಣಿ ನೀರಲ್ಲಿ ಮುಳುಗಿತ್ತಲ್ಲ, ನಡ್ಕೊಂಡ್ಬಂದು ಸೂಟ್ ಹಾಕೊಂಡು ಮಂಡಿ ಊರಿ ಅವಳ ಮುಂದೆ ಕೂತ್ಕೊಂಡು ರಿಂಗ್ ತೆಗೆದು I love you, will you marry me ಅಂತ ಪ್ರಪೋಸ್ ಮಾಡ್ತಿದ್ದಾನೆ. ಎಸ್ ಅಂದ್ಲು ಅವಳು. ಎಲ್ರು ಬಂಧು ಬಳಗದವ್ರಲ್ಲ, ಅಪ್ಪ ಒಪ್ಕೊಂಡ್ಬಿಟ್ಲಪ್ಪ ಸಾಕು ಅಂತ ಕ್ಲಾಪ್ಸ್ ಹೊಡಿತಿದ್ದಾರೆ. ನಾನ್ ಅನ್ಕೊಂಡೆ, ಅಲ್ಲಲ್ಲಿ ಮಕ್ಕಳ, ಇದು ಅರೇಂಜ್ಡ್ ಮ್ಯಾರೇಜ್, ಮದುವೆ ಹಿಂದಿನ ದಿನ ನೀವಿಬ್ರು ಪ್ರಪೋಸ್ ಮಾಡಿ ಅಪ್ಪಿ ತಪ್ಪಿ ನೋ ಅಂದ್ರಿ ಅಂದ್ರೆ ಆರ್ ತಿಂಗಳ ಮುಂಚೆ ಹೇಳಕ್ ಏನಾಗಿತ್ತು ಅಂತ. ಒಬ್ಬನ ಸಿರ್ಸಿ ಕಾಡಲ್ಲಿ ಸೀರೆ ಹೊತ್ಕೊಂಡು ಓಡ ಬಂದಿದಲ್ಲ, ಅವ್ರ ಅಪ್ಪನ ಕಡೆಯಿಂದ ಬೀಳ್ತಾವ, ಹೌದಾ? ಇನ್ನು ಕಲ್ಯಾಣ ಮಂಟಪ ಕೊಟ್ಟವನ್ನ ಅವನಿಂದನೂ ಜಾಸ್ತಿ ಬೀಳ್ತಾವ. ಬಟ್ ಕೊನೆಯದಾಗಿ ಹೆಚ್ಚು ಸಮಯ ಇಲ್ಲ, ನೆಕ್ಸ್ಟ್ ಕಾರ್ಯಕ್ರಮ ಶುರು ಮುಂದೆ ನಡಿಬೇಕಲ್ಲ, ಯಾರು ಹೇಳೋರಿಲ್ಲ ಸರ್. ನಾವು ಮಾತಾಡ್ತಿರ್ತೀವಿ, ನೀವು ಕೇಳ್ಕೊಂಡು ಹೋಗ್ತೀರಿ, ನಾವು ತಾಸುಗಟ್ಟಲೆ ಹೇಳ್ಕೊಂಡು ಹೋಗ್ಬಿಡ್ತೀವಿ. ಬಟ್ ಬೆಸ್ಟ್ ಪಾರ್ಟ್ ಏನ್ ಗೊತ್ತಾ ಸರ್, ನನಗೆ ಇದು ಯಾವ ಟೈಮ್ ಹೇಳಿದ್ರಲ್ಲ ಆ ಟೈಮಿಗೆ ನನಗೆ ಮೈಕ್ ಕೊಟ್ರಿ sir, thank you so much. ಒಂದೊಂದು ಇವೆಂಟ್ಸ್ ಇರ್ತಾವ ಸರ್, ನಾವು ಹೋಗಿರ್ತೀವಿ, ಇಲ್ಲಿ ಗಾಬರಿ ಆಗಕ್ ಹೋಗ್ಬೇಡ್ರಿ, ಏನು ಕಾಂಟ್ರವರ್ಷಿಯಲ್ ಹೇಳಲ್ಲ, ಜನರಲ್ ಆಗಿ ಹೇಳ್ತೀನಿ. ಪಾಲಿಟಿಷಿಯನ್ಸ್ ಏನಾದ್ರು ಬಂದ್ರಂದ್ರೆ ಸರ್ ಇವೆಂಟ್ಗೆ ಬಂದಿದಾರ ಯಾರಾದ್ರು?
ಅಲ್ಲ, ಇವ್ರು ಓಕೆ. ಪಾಲಿಟಿಷಿಯನ್ಸ್ ನೋಡಿ ಸರ್ ನೀವು, ಮಜಾ ಏನಂದ್ರೆ ಭಾಷಣ ಬರೋದ್ ಲೇಟ್ ಬರ್ತಾರೆ. ಭಾಷಣ ಶುರು ಮಾಡಿದ್ರು ಅಂದ್ರೆ ಇಂಡಿಯನ್ ಪಾಲಿಟಿಷಿಯನ್ ಯಾವುದೇ ಪಾರ್ಟಿ ಇರಲಿ, ಸ್ಲೋ ಭಾಷಣ. ಹೆಂಗಂದ್ರೆ ಒಂದೊಂದು ವರ್ಡ್ ನಡುವೆ ಐದೈದು ಸೆಕೆಂಡ್ ಗ್ಯಾಪ್ ಇಡ್ತಾರೆ. For example, K S R T C full form ಏನ್ ಸರ್ ಕನ್ನಡದಲ್ಲಿ? ಎಷ್ಟೊತ್ತಾಯ್ತು ಹೇಳಕ್ ನಿಮ್ಗೆ ಇದು? ನೋಡ್ರಿ, ಒಂದು ಸೆಕೆಂಡ್ ಅಲ್ಲಿ ಎರಡು ಸೆಕೆಂಡ್ ಅಲ್ಲಿ ಮುಗಿಸಿದ್ರೆ ಗೊತ್ತಾ? ಟೆಸ್ಟ್ ಮಾಡಿ ನೋಡಿ ಸರ್, ಯಾವುದೇ ರಾಜಕಾರಣಿ ಒಂದೊಂದು ವರ್ಡ್ ನಡುವೆ ಹೆಂಗ ಐದು ಸೆಕೆಂಡ್ ಗ್ಯಾಪ್ ಬಿಡ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ, ನಮ್ಗೆಲ್ಲರಿಗೂ ಗೊತ್ತು ಕೂತವ್ರಿಗೆ ಸರ್ ಗೊತ್ತು ಸರ್, ಫುಲ್ ಫಾರ್ಮ್ ಮುಗಿಸಿ ಅನ್ನಕ್ಕೂ ಆಗಲ್ಲ. ಬಟ್ ಪ್ರಾಬ್ಲಮ್ ಏನಂದ್ರೆ ಇವೆಂಟ್ ಅಲ್ಲಿ ನೋಡಿ ಯಾರು ಇರ್ಲಿಲ್ಲ ಸ್ಟೇಜ್ ಮೇಲೆ. ಬೇರೆ ಇವೆಂಟ್ ಅಲ್ಲಿ ಹೆಂಗಿರುತ್ತೆ ಗೊತ್ತಾ, ಒಂದ್ ಐವತ್ ಚೇರ್ ಇರ್ತಾವ, ಪ್ಲಾಸ್ಟಿಕ್ ಚೇರ್, ಅದ್ರ ಮೇಲೆ ಮರಿ ಪುಡಾರಿಗಳು ಕೂತಿರ್ತಾರೆ. ಅವ್ರ ಹೆಸರು ಅವ್ರು ಹೆಂಗಂದ್ರೆ ಒಂದು ಮೈಸೂರು ಪೇಟ, ಸುಗಂಧರಾಜ ಹಾರ, ಶಾಲ್ ಹಾಕಿರ್ತಾರೆ. ಅದು ನೂರು ರೂಪಾಯಿ ಶಾಲ್, ಕ್ವಾಲಿಟಿ ಹೆಂಗಿರುತ್ತಂದ್ರೆ ಸರ್ ಅದ್ರದ್ದು ಶಾಲ್ ಕೂತ್ಕೊಂಡಲ್ಲೇ ಒಂದೊಂದೊಂದೊಂದು ಎಳೆ ಬಿಚ್ಚಿ ಬೀಳ್ತಾ ಇರುತ್ತೆ. ಸ್ಟೇಜಿಂದ ಇಳಿಯೋದ್ರಲ್ಲೇ ಒಂದೇ ದಾರ ಉಳಿದಿರುತ್ತೆ ನಮ್ಮ ಹತ್ರ. ಅವ್ರನ್ನ ಅಡ್ರೆಸ್ ಮಾಡಕ್ ಶುರು ಮಾಡ್ತಾನೆ. ವೇದಿಕೆ ಮೇಲೆ ನೆರೆದಿರ್ತಕ್ಕಂತ ಮೀಡಿಯಾದವ್ರು ಇದ್ದೀರಾ, ಎಷ್ಟು ಜನ ಇದ್ದೀರಿ ನಮ್ಮ ಫ್ರೆಂಡ್ಸ್? ನಾನು ಮೀಡಿಯಾದವನೇ ಸರ್. ಬ ನಮ್ ಮೀಡಿಯಾದವರು ರಾಜಕಾರಣಿಗಳು ಬಿಟ್ಟರೆ ಯಾರು ಬಳಸಲ್ಲ ಈ ವರ್ಡ್, ಗೊತ್ತಾ ನಿಮ್ಗೆ? ದಿರ್ತಕ್ಕಂತ ಅನ್ನೋ ವರ್ಡ್, ದಿರ್ತಕ್ಕಂತ ಅಂತ ಯಾವತ್ತಾದ್ರು ಮನೇಲಿ ಬಳಸಿದ್ರ ಮೇಡಮ್ ನೀವು? ನೀವು ನಿಮ್ ಗಂಡನ ಇಂಟ್ರಡ್ಯೂಸ್ ಮಾಡಿಸಿ ಹಿಂಗ ಗಾಬರಿ ಆಗ್ಬಿಡ್ತಾನ ಅವನು. ಇವ್ರು ಯಾರು? ಇವ್ರು ನನ್ನ ಹಸ್ಬೆಂಡ್ ಆಗಿರ್ತಕ್ಕಂತ ಅಂದ್ರೆ, ನಾನ್ ಗಿರ್ತಕ್ಕಂತ ಅಂದ್ರೆ ನಿಂತ ನಾನೆಂತ ಮಾಡದೆ ಅಂತ ಅವ್ನ ಟೆನ್ಷನ್. ಇದು ನಮ್ದೊಂದೇ ಭಾಷೆ, ಇದು ನಮ್ ಮೀಡಿಯಾದವ್ರದ್ದು, ಪಾಲಿಟಿಷಿಯನ್ಸ್ದು. ವೇದಿಕೆ ಮೇಲೆ ನೆರೆದಿರ್ತಿರ್ತಿರ್ತಿರ್ತಕ್ಕಂತ ಫಸ್ಟ್ ಪೇಟ ಆಡ್ಕೊಂಡು ಕೂತಿರ್ತಾರೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನೀರಡಿಕೆ ನಿಂಗಮ್ಮ ಅವರೇ, ಅವ್ರು ಎದ್ದು ಎದ್ದು ನಮಸ್ಕಾರ ಮಾಡೋದ್ರಲ್ಲ ದಾರ ಶಾಲ್ ಬಿಚ್ಚೋಗಿರ್ತದ. ಒಂದ್ ಇವೆಂಟ್ ಅಲ್ಲಿ ನಾನ್ ಕೂತಿದ್ದೀನಿ ಸರ್, ನನ್ನ ನೋಡಿ ಒಬ್ರು ಪಾಲಿಟಿಷಿಯನ್ ಖುಷಿ ಆಗ್ಬಿಟ್ರು ಫುಲ್. ನನ್ನ ನೋಡಿ ಮುಖದ ಮೇಲೆ ಮಂದಹಾಸ ಬೇರೆ ನನ್ನ ಗುರ್ತು ಹಿಡಿದ್ಬಿಟ್ರು. ಗುರ್ತು ಹಿಡಿದು ಏನಂದ್ರೆ ಗೊತ್ತಾಯ್ತು, ನನ್ನ ಪರಮಾತ್ಮ ಸ್ನೇಹಿತನಾಗಿರ್ತಕ್ಕಂತ ಆ ನನ್ನ ಹೆಸರು ಹೇಳ ಹೆಸರು ಹೇಳ ಹೆಸರು. ನಾನ್ ಮತ್ ಪರಮಾಪ್ತ ಸ್ನೇಹಿತ ಅಂದಲ್ಲ ಸರ್, ಹೆಸರೇ ಗೊತ್ತಿಲ್ಲ ನಮ್ದಂತಂದು. ಸಿ ಹಿಂಗೆ ಎಲ್ಲಾರು ಮಾತಾಡ್ಲಿ, ಜನಸಾಮಾನ್ಯರೇ ನಾವು ಮಾತಾಡಕ್ ಹೋಗ್ಬಾರ್ದು ಸರ್. ಡಾಕ್ಟರ್ ಏನಾದ್ರು ಹಿಂಗ್ ಮಾತಾಡಿದ್ರೆ ಪೇಷಂಟ್ ಸತ್ತ ಹೋಗ್ತಾನೆ. ನೀವು ಡಾಕ್ಟರ್ ಹತ್ರ ಫುಲ್ ಕೆಮ್ಮಾಗಿ ಹೋಗಿ ಕೇಳ್ತಿರ್ತೀರಿ, ಸರ್ ಏನಾಯ್ತು ಸರ್ ಕೆಮ್ಮು, ರಿಪೋರ್ಟ್ ನೋಡಿ ಹೇಳಿ. ಅವನು ಸರ್ ಹೇಳಿ ಸರ್ ಬೇಗ. ಈ ಎಂತ ಈ ಬೇಗ ಹೇಳುವ ಮರ, ಕ್ಯಾನ್ಸರ್ ಅಂತಕ್ಕಂಥದ್ದೇನಿದೆ, ಕ್ಯಾನ್ಸರ್ ನನಗಂತ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದ. ಅದು ನಿನಗಿಲ್ಲ ಅಂತ ಹೇಳಕ್ ಬಂದಿದ್ದೆ ಮರಯ, ಸತ್ಯ ಹೋದೆಲ್ಲ ಅಂತ. ಬೆಸ್ಟ್ ಏನಂದ್ರೆ ಮದುವೆ ಆದವ್ರು ಮೇಡಮ್, ಗಂಡ ಹೆಂಡತಿ ಈ ತರ ಮಾತಾಡಕ್ ಶುರು ಮಾಡಿ ಜಗಳ ಆಗಕ್ಕೆ ಸಾಧ್ಯ ಇಲ್ಲ. ಸ್ಲೋ. ಹೆಣ್ಮಕ್ಳದ್ ಏನ್ ಗೊತ್ತಾ, ಮನೆಯಲ್ಲಿ ಎಲ್ಲ ಮದುವೆ ಆದವ್ರು ಸರ್ ಜಗಳ ಆಗ್ತಿರುತ್ತೆ ಗೊತ್ತಾ, ಸಣ್ಣ ಪುಟ್ಟ ವಿಚಾರಕ್ಕೆ. ಯಾವ್ದು ಗೊತ್ತಾ, ಗಂಡಸರು ಮಾಡೋ ಎಡವಟ್ಟಿದು. ಗಂಡಸರು ಸಣ್ಣ ಪುಟ್ಟ ವಿಷಯಕ್ಕೆ ಕಿರಿಕಿರಿ ಮಾಡ್ತಾರೆ. ಏನು ಟೀ ಕಪ್ ಕುಡ್ದು ಅಲ್ಲೇ ಇಟ್ಬಿಡ್ತಾರೆ. ಇನ್ನೊಂದ್ ಮಾಡ್ತಾರೆ ಗಂಡಸರು, ಸ್ನಾನ ಮಾಡ್ಕೊಂಡು ಬಂದ ಮೇಲೆ ಏನ್ ಮಾಡ್ತಾರೆ ಹೇಳಿ ನೋಡ್ರಿ, ಎಷ್ಟು ಇಂಟರ್ನ್ಯಾಷನಲ್ ಸಮಸ್ಯೆ ಗೊತ್ತಾ ಇದು. ಯಾವ ಊರಿಗೆ ಹೋದ್ರು ಎಲ್ಲಾ ಹೆಣ್ಮಕ್ಳು ಹೇಳ್ತಾರ, ಆ ಹಸಿ ಟವಲ್ನ ಸೋಫಾ ಮೇಲೆ ಹಾಕಿ ಹೋಗ್ಬಿಡ್ತಾವ ಇವ್ರು. ಸಿ, ನೀವು ಬೈದ್ರು ಅವ್ರು ಕೇಳಲ್ಲ, ಅದಕ್ಕೆ ನೀವು ಸ್ಲೋ ಮಾತಾಡಿ, ಮನೇಲಿ ಜಗಳ ಆಗಲ್ಲ. ಹೆಂಗೆ ಟವಲ್ ಎಸದ್ನ ನೀವು ಟವಲ್ ಹಿಡ್ಕೊಂಡು ಹೋಗಿ, ನಿನಗೆ ಎಷ್ಟು ಸರ್ತಿ ಹೇಳಿದೀನಿ, ಅವನ ಈ ಹಸಿ ಟವಲ್ನ. ಬೆಸ್ಟ್ ಯಾವ್ದು ಗೊತ್ತಾ, ನಿಮ್ ಮಕ್ಳು ಯಾರಾದ್ರೂ ಟ್ವೆಲ್ತ್ ಓದ್ತಿದಾರಂದ್ರೆ ಅವ್ರು ಬಹಳ ಸಮಸ್ಯೆ ಆಗುತ್ತೆ ಸ್ಲೋ ಮಾತಾಡಿದ್ರೆ. P U C second year ನಿಮ್ ಮಗ ಮುಗಿಸ್ಕೊಂಡ್ ಬಂದಿರ್ತಾನೆ, ಅಪ್ಪ ಅಮ್ಮನಿಗೆ ಟೆನ್ಷನ್, ರಿಸಲ್ಟ್ ಏನಾಯ್ತು ಅಂತ. ಅಪ್ಪ ಕೇಳ್ತಾನೆ, ಲೇ ರಿಸಲ್ಟ್ ಏನಾಯ್ತು ಹೇಳ ಅಂದ ತಕ್ಷಣ ನಿಮ್ ಮಗ ಎರಡ್ ಸಾವಿರದ ಇಪ್ಪತ್ತೈದು ರಿಸಲ್ಟ್ ಏನಾಯ್ತಲೇ, ಇಪ್ಪತ್ತಾರನೇ ಸಾಲಿನ ರಿಸಲ್ಟ್ ಏನಾಯ್ತು ಹೇಳು, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಅಪ್ಪ ಗೊತ್ತು ಪಕ್ಕಾ ಫೇಲ್ ಆಗಿ ಬಂದಿದೆ ನಿಮ್ ಮಗ ಅಂತ. ಸೊ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಅಂತ. ಇನ್ನೂ ಕಾರ್ಯಕ್ರಮಗಳು ನಡೆಯೋದಿದೆ ಅನ್ಸುತ್ತೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್, ನಿಮ್ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ. Thank you, thank you so much.